ಏನು ಮಾಡಿದ್ರು ಕಷ್ಟ.
ಓಕೆ.
ಅದಾದಮೇಲೆ ಈ ತಾಯಿ ಹತ್ರ ಬಂದಾದಮೇಲೆ ನಾನು ಈಗ ಒಂದು ಸೈಟ್ ತೊಗೊಂಡಿದ್ದೀನಿ, ಕಾರ್ ತೊಗೊಂಡಿದ್ದೀನಿ, ತುಂಬ ಅನುಕೂಲ ಆಗಿದೆ.
ಹಾಂ ಹಾಂ ಹ್ಞೂ
ಅದಕ್ಕೋಸ್ಕರ ನಾನು ಹದಿನಾಲ್ಕು ವರ್ಷದಿಂದ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದ್ದೀನಿ ತಾಯಿ.
ಹದಿನಾಲ್ಕು ವರ್ಷದಿಂದ ಬರ್ತಾ ಇದ್ದೀರಾ?
ಹೌದು ಸರ್,
ಓ, ಒಳ್ಳೆ ಮೆಸೇಜ್ ಸರ್ ಇದು ಜನಗಳಿಗೆ.
ಖಂಡಿತ ಸರ್. ಅದಕ್ಕೆ ಹೇಳ್ಬೇಕಲ್ವಾ, ಎಲ್ಲರಿಗೂ ಗೊತ್ತಾಗಬೇಕು.
ಹೌದು.
ಮತ್ತು ನಾನು ಎಜುಕೇಷನ್ ವೈಸು ಎಲ್ಲ ಕೇಳಿದ್ದೀನಿ. ನನ್ಗೆ ಅದೇ ಥರ ನಡ್ಸ್ಕೊಟ್ಟವ್ರೆ. ನಾನು ಕೆಲ್ಸಕ್ಕೋಸ್ಕರ ಬಂದು ಕೇಳಿದ್ದೀನಿ, ಅದೇ ಥರ ಆಯಮ್ಮ ನಡ್ಸ್ಕೊಟ್ಟವಳೆ. ಏನೇ ಕಷ್ಟ ಅಂತ ಬಂದರು, ನಾನು ಮಾತ್ರ ಅಲ್ಲ, ಎಷ್ಟೋ ಜನ ಬಂದು ಇಲ್ಲಿ ಒಳ್ಳೆಯದಾಗಿದೆ ಬರ್.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಬಹಳ ದಿನ ಆಮೇಲೆ, ಅಂದ್ರೆ ಒಂದು ಒಂಬತ್ತು ಹತ್ತು ದಿನ ಆಮೇಲೆ ವಿಡಿಯೋ ಹಾಕ್ತಾ ಇದ್ದೀನಿ. ಅದ್ಭುತವಾದಂತಹ ಒಂದು ಸನ್ನಿಧಾನ ಹುಡುಕಿ ನಿಮಗಾಗಿ ನಾನು ತಂದಿದ್ದೀನಿ. ಎಲ್ಲಪ್ಪ ಇದೆ ಅಂದ್ರೆ ಅದು ವೈಟ್ ಫೀಲ್ಡು ಮತ್ತೆ ಕೆ ಆರ್ ಪುರಮ್ಮು, ಅಲ್ಲಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟರ್ದಲ್ಲಿ ಚೊಕ್ಕನಹಳ್ಳಿ ಗ್ರಾಮ ಅಂತ ಒಂದಿದೆ. ಆ ಗ್ರಾಮದಲ್ಲಿ ಅದ್ಭುತವಾದ ಸನ್ನಿಧಾನ ಅಂದ್ರೆ boyakonda gangamma ಅಂತ ಹೇಳ್ತಾರೆ ಅಮ್ಮನ. ಅಲ್ಲಿ ಸನ್ನಿಧಾನದಲ್ಲಿ ವಿಶೇಷತೆಗಳೇನಪ್ಪ ಅಂದ್ರೆ, ಬರವಣಿಗೆಯಿಂದ ನಿಮ್ಮ ಕಷ್ಟ ಪರಿಹಾರ ಮಾಡುವಂತಹ ಈ ಸನ್ನಿಧಾನದಲ್ಲಿ
ಬರ್ತಾನೆ ಬರ್ತಾನೆ ನೋಡಮ್ಮ, ಅವ್ರಿಗೇನ್ ಕಾಯಿಲೆ ಆಸ್ಪತ್ರೆ ಇದೆಯಾ, ಮೈಯಾಗ ಹುಟ್ಟಿರೋದ, ದೇವನ ದೇವ್ರ ಬರ್ ತೋರ್ಸ್ಬೇಕಮ್ಮ. ದಾಟಾಗಿರೋ ದಾಟ್ ತೆಗೆಸ್ಕೋಬೇಕು, ಅಮಾಸ್ಗೆ ಬಂದು ದಾಟ್ ತೆಗೆಸ್ಕೊ.
ಮೊನ್ನೆ.
ಎದ್ದಲ್ ಅಲ್ಲಿ ಎದ್ದಲ್ ಎದ್ದಲ್.
ಏನು ಫೀಸ್ ಏನು ತಗೊಳ್ಳಲ್ಲ ಗೈಸ್. ನಿಮ್ಮ ಕಷ್ಟ ಅಂತ ಇದ್ರೆ ಅಲ್ಲಿ ಹೋಗಿ ಬನ್ನಿ, ನಿಮ್ಮ ಕಷ್ಟಗಳು ಖಚಿತವಾಗಿ ಪರಿಹಾರ ಆಗುವಂತಹ ಈ ಸನ್ನಿಧಾನದ ಕಡೆ ನಾನು ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆ ಎಲ್ಲರೂ, ನಾವೆಲ್ಲನೂ ಸೇರಿ ಅಮ್ಮನವರ ದರ್ಶನ ಮಾಡಿಸ್ತೀನಿ. ಆಮೇಲೆ ನಿಮ್ಮ ಕಷ್ಟಗಳೇನೇ ಇರಲಿ ಆ ಸನ್ನಿಧಾನಕ್ಕೆ ಹೋದ್ರೆ ಖಚಿತವಾಗಿ ಪರಿಹಾರ ಅಂತೂ ಖಚಿತ. ದರ್ಶನ ಮಾಡಿಪಟ್ಟು ಆ ಸನ್ನಿಧಾನದಲ್ಲಿ ನಿಮ್ಮ ಕಷ್ಟಗಳೇನಾದ್ರು ಇದ್ರೆ ಖಚಿತವಾಗಿ ಪರಿಹಾರ ಆಗುತ್ತೆ. ಇನ್ನೊಂದು ಮಾತು ಗೈಸ್, ವಿಡಿಯೋ ನೋಡಿದ ಮೇಲೆ ಪೂರ್ತಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ನಾವು ದೇವಸ್ಥಾನದ ಕಡೆ ಹೋಗೋಣ. ಇದು ಬಟ್ಟ ಬೈಲಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಭಾಳ ಅದ್ಭುತವಾದಂಥ ಸನ್ನಿಧಾನ. ಎಲ್ಲವನ್ನು ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ, ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಓಕೆನಾ? ಹೋಗೋಣವಾ ದೇವಸ್ಥಾನ ಕಡೆ, ಬನ್ನಿ.
गदेषु चापपरिघान् शूलं भूसुण्डिं शिरः शङ्खं सन्ददधिं कुरैस्त्रिनयनां सर्वाङ्गभूषावृतां यामस्तौ स्वपिते।
ನಮಸ್ತೆ ಸರ್.
ಹಾ, ಯಾವ ಊರು ನಿಮ್ದು?
ಸರ್ ನಂದು ಕಣಿವೆಪುರ, ನಂದಿ ಹಿಲ್ಸ್ ಹತ್ರ.
ಸಾರಿ?
ನಂದಿ ಹಿಲ್ಸ್ ಹತ್ರ ಕಣಿವೆಪುರ ಅಂತ.
ಹೌದಾ?
ಹೌದು.
ಅಷ್ಟು ದೂರಿಂದ ಬಂದಿದ್ದಾರೆ ಇಲ್ಲಿಗೆ?
ಹೌದು ಸರ್, ನಾನು ಹದಿನಾಲ್ಕು ವರ್ಷದಿಂದ ಬರ್ತಾ ಇದ್ದೀನಿ ಇವತ್ತಲ್ಲ.
ಹೌದಾ?
ಹೌದು ಸರ್.
ಓಕೆ, ಏನ್ ಸಮಸ್ಯೆ ಇತ್ತಣ್ಣ?
ಸರ್ ನನ್ನ ಸಮಸ್ಯೆ ಅಂದರೆ ನನ್ನ ಕೆಲಸ ಆಗ್ತಿರ್ಲಿಲ್ಲ, ಕೆಲಸ ಮಾಡ್ತಿದ್ದೆ, ಏನು ಏನು ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಏನು ಮಾಡಿದ್ರು ಕಷ್ಟ.
ಹಾ ಹ್ಮ್ ಹಾ ಹಾ ಓಕೆ.
ಅದಾದಮೇಲೆ ಈ ತಾಯಿ ಹತ್ರ ಬಂದಾದಮೇಲೆ ನಾನು ಈಗ ಒಂದು ಸೈಟ್ ತೊಗೊಂಡಿದ್ದೀನಿ, ಕಾರ್ ತೊಗೊಂಡಿದ್ದೀನಿ, ತುಂಬ ಅನುಕೂಲ ಆಗಿದೆ.
ಹಾ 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 ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಹದಿನಾಲ್ಕು ವರ್ಷದಿಂದ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದ್ದೀನಿ ತಾಯಿ.
ಹದಿನಾಲ್ಕು ವರ್ಷದಿಂದ ಬರ್ತಾ ಇದ್ದೀರ?
ಹೌದು ಸರ್,
ಓ, ಒಳ್ಳೆ ಮೆಸೇಜ್ ಸರ್ ಇದು ಜನಗಳಿಗೆ.
ಖಂಡಿತ ಸರ್. ಅದಕ್ಕೆ ಹೇಳ್ಬೇಕಲ್ವಾ, ಎಲ್ಲರಿಗೂ ಗೊತ್ತಾಗಬೇಕು.
ಹೌದು ಹೌದು.
ಮನುಷ್ಯನ ತುಂಬ ಸ್ವಾರ್ಥಿ ಸರ್. ಮನುಷ್ಯ ಏನೋ ಈಗ ನಮಗೇನು ಆಗಿಲ್ಲ ಅಂತಂದರೆ ಯಾರು ಬರ್ತಾರೆ? ಇಷ್ಟು ಜನ ಏನಕ್ಕೆ ಬರ್ತಾರೆ?
ಹ್ಮ್ ಹೌದು ಹೇಳಿ.
ಯಾರು ಬರ್ತಾರೆ ಇಲ್ಲಿ ಸರ್? ಈಗ ನಾನು ಸ್ವಾರ್ಥಿನೇ, ಈಗ ನನ್ನ ಕೆಲಸ ಆಗಿಲ್ಲ ಅಂತಂದರೆ ನಾನೇ ನಂಬೋದೇ ಇಲ್ಲ.
ನಾವೇನು ಬರ್ತೀವಿ.
ಸೊ ಹಂಗಾಗಿ ಎಲ್ಲರಿಗೂ ಹೇಳೋದೇನಂತಂದರೆ ಮೆಸೇಜು, ದಯವಿಟ್ಟು ಎಲ್ಲರೂ ಒಂದ್ಸರಿ ಬನ್ನಿ, ನೋಡಿ, ನಂಬಿ ನೋಡಿಬಿಟ್ಟು ಆಗುತ್ತಾ ನಿಮ್ಮ ಕೆಲಸ ಮತ್ತೆ ಬನ್ನಿ, ಆಗಿಲ್ಲ ಅಂತಂದರೆ ನೀವು ಬರಬೇಡಿ.
ಹೌದು ಹೌದು.
ನಾವು ಹೇಳೋದು ಇಷ್ಟೇ, ನಮ್ಮ ಕೆಲಸ ಆಗಿದೆ, ನಮಗಾಗಿದೆ, ನೀವು ಒಂದ್ಸರಿ ಬಂದು ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಅಂದ್ರೆ ನಿಮ್ಗೆಲ್ಲ ಒಳ್ಳೇದಾಗಿದೆ. Okay sir, thank you.
Thank you.
Boyakonda ಗಂಗಮ್ಮನವರ ಸನ್ನಿಧಾನದಲ್ಲಿ ಭಕ್ತಾದಿಗಳು ಸಾಗರವಂತೆ ಹರಿದು ಬಂದಿದ್ರು ಗೈಸ್. ಯಾಕಂದ್ರೆ ಇಲ್ಲಿ ಎಲ್ಲ ದೇವರುಗಳು ಒಂದೇ ಜಾಗದಲ್ಲಿದ್ದಾರೆ. ಆನಂದ ಆಂಜನೇಯ ಸಹ ಇಲ್ಲಿ ನೆಲೆಸಿದ್ದಾರೆ. ನಿಮ್ಮ ಕಷ್ಟಗಳು ಏನಾದರೂ ಇದ್ದರೆ ಖಚಿತವಾಗಿ ಪರಿಹಾರ ಆಗುವಂತಹ ಈ ಸನ್ನಿಧಾನದಲ್ಲಿ ಪ್ರತಿನಿತ್ಯ ಪೂಜೆ ನಡೆಯುತ್ತೆ. ಅಮಾವಾಸ್ಯೆ ಹುಣ್ಣಿಮೆಗಂತೂ ಸ್ಪೆಷಲ್ ಆಗಿ ಪೂಜೆ ಆಗುತ್ತೆ. ಆ ದಿನ ನಿಮ್ಮ ಕಷ್ಟ ಏನೇ ಇರಲಿ ಅಲ್ಲಿ ಹೋಗಿ ಹೇಳಿದ್ರೆ ಸಾಕು, ಆ ಅಮ್ಮನ ಆಶೀರ್ವಾದದಿಂದ ನಮ್ಮ ಕಷ್ಟಗಳು ನೆರವೇರುತ್ತೆ ಅಂತ ಸಹ ಇಲ್ಲಿ ಬಂದ ಭಕ್ತಾದಿಗಳು ಹೇಳ್ತಾರೆ. ಹದಿನಾಲ್ಕು ವರ್ಷಗಳಿಂದ ಸಹ ಇಲ್ಲಿ ಬಂದು ಪೂಜೆ ಸಲ್ಲಿಸುವಂತಹ ಭಕ್ತಾದಿಗಳ ಹತ್ರ ಸಹ ನಾವು ಮಾತಾಡಿಸಿದೀವಿ. ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಾಲ್ಕು ಜನಕ್ಕೆ ತಿಳಿಸಿ ಇಂತಹ ದೇವಸ್ಥಾನ ಇಲ್ಲಿ ಅಮ್ಮನವರ ಸನ್ನಿಧಾನ ಇದೆ, boyakonda gangamma.
ನಮಸ್ಕಾರ ಸರ್.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಾವು ಫಸ್ಟ್ ಇಲ್ಲಿಂದ ದೇವ್ರ ಹತ್ರ ಅವಾಗಿಂದಾನೇ ಇದ್ದೀವಿ ಸರ್. ನಾವು ದೇವರು ಅಂತ ನಮಗೆ ಉತ್ಪತ್ತಿ ಆದಾಗಿಂದ ಫಸ್ಟು ಅಣ್ಣ ನಾಯ್ಡು ಭಾಸ್ಕರ್ ಅಣ್ಣ ಅವರು ನಮ್ಮ ಗೆದ್ಲಳ್ಳಿ ಏರಿಯಾದಿಂದ ಇದ್ದೀವಿ ನಾವು.
ಹಾ ಹಾ ಹ್ಮ್ ಹ್ಮ್
ಆವಾಗ ದೇವರು ಅಂತೇಳಿ ಇಟ್ಕೊಂಡೆಲ್ಲ gangamma ಅಂತೇಳಿ ಮಾಡ್ತಾಯಿದ್ರು. ಅವಾಗಿಂದ ನಾವು ಇದ್ದೀವಿ ಜೊತೆಯಲ್ಲೇ.
ಹ್ಮ್ ಹ್ಮ್
ಅವತ್ತಿಂದ ಇವತ್ತವರೆಗೂ ನಮಗೆ ಎಲ್ಲ ಬೇಕಾಗಿರೋದೆಲ್ಲ ಅಮ್ಮ ನಡ್ಸ್ಕೊಟ್ಟಿದ್ದಾಳೆ. ಏನು ಕ ಅಂತಂದರೆ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಾಗಿದ್ದರು, ನಮಗೆ ಮನೆ ಸ್ವಂತ ಮನೆ ಇರಲಿಲ್ಲ.
ಏನ್ ಹ್ಮ್ ಹ್ಮ್
ಆಮೇಲೆ ಆ ಅಮ್ಮನ ಜೊತೆ ನಾವು ಹೋಗ್ತಾ ಪೂಜೆ ಗೀಜೆ ಮಾಡ್ಕೊತಾ ಇದ್ದರೆ ನಮಗೆ ಸೈಟ್ ತೊಗೊಂಡು ಮನೆ ಕಟ್ಕೊಂಡ್ವಿ.
ಹ್ಮ್
ಇವರು ನಮ್ಮ ಅಕ್ಕನ ಮಗ, ಅವ್ರಿಗೆ ಹತ್ತು ವರ್ಷ ಆಯ್ತು ಮದುವೆ ಆಗಿ, ಮಕ್ಕಳಿರಲಿಲ್ಲ.
ಹ್ಮ್ ಹ್ಮ್
ಈಗ ಮಗು ಆಗಿದೆ, ಆಲ್ರೆಡಿ ಎರಡು ತಿಂಗಳು ಮಗು ಆಗಿದೆ.
ಹ್ಮ್ ಹ್ಮ್
ಇದೆಲ್ಲ ಒಳ್ಳೇದಾಗಿದೆ ಸ್ವಾಮಿ ನಮಗೆ.
ಹೌದಾ? ಇಲ್ಲಿ ಬರುವ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ ನೀವು?
ಆ ಅಮ್ಮನ ಕಡೆ ಬರುವ ಭಕ್ತಾದಿಗಳಿಗೆ ಅವ್ರು ತಿಳ್ಕೊಂಡಿದ್ನ ನಡ್ಸ್ಕೊಡ್ತಾಳೆ ಆ ಅಮ್ಮ, ಕನ್ಫರ್ಮ್ ಆಗಿ ನಡ್ಸ್ಕೊಡ್ತಾಳೆ.
ಕನ್ಫರ್ಮ್ ಆಗಿ ಹೇಳ್ತೀರಾ?
ನಂಬಬೇಕು.
ಹೌದಾ?
ಸುಮ್ಮನೆ ಯಾರೋ ಹೇಳ್ತಾರೆ ನಾನು ಹೋಗ್ತೀನಿ ನಿಂತ್ಕೊಂಡ್ರೆ ನಡೆಸ್ತಾಳೆ ಹಂಗಲ್ಲ. ಮನಸ್ಫೂರ್ತಿಯಾಗಿ ಅಮ್ಮ ನಿನ್ನೆ ನಂಬಿ ಬಂದಿದ್ದೀವಿ, ನನಗೆ ನನಗೆ ತಿಳ್ಕೊಂಡು ನೆರವೇರಿಸ್ಕೊಡಿ ಅಂತಂದರೆ ಆ ಅಮ್ಮ ಆ ಅಮ್ಮನ ಮನಸ್ಬಿಟ್ಟು ನಂಬಬೇಕು.
ಓಕೆ. ಹ್ಮ್ ಹ್ಮ್
ಸುಮ್ಮ ಸುಮ್ಮನೆ ಬಂದ್ಬಿಟ್ಟು ನಾನು ಬಂದೆ ಇವತ್ತು ಹೋದೆ ಬಿಡು ಆ ಅಮ್ಮನ ಏನು ಮಾಡ್ದ ಅಂಥದ್ದೆಲ್ಲ ತಿಳ್ಕೊಬಾರ್ದು.
ಅಂದ್ರೆ ನಿಮ್ ಜೀವನದಲ್ಲಿ ಎಲ್ಲ ಒಳ್ಳೇದಾಗಿದೆ ಇವತ್ತುವರೆಗೂ?
ಮನಸ್ಫೂರ್ತಿ ನಂಬಿದ್ದೀವಿ ಎಲ್ಲ ಆವತ್ತಿಂದ ಇವತ್ತುವರೆಗೂ ನಮ್ಗೆ ಇವತ್ತವರೆಗೂ ಈ ನಿಮಿಷದವರೆಗೂ ನಮ್ಗೆ ಒಳ್ಳೇದಾಗಿದೆ.
ಹಾ ಹಾ ಹೌದಾ?
ಅದೇ ಥರ ಎಲ್ಲರಿಗೂ ಒಳ್ಳೇದಾಗುತ್ತೆ, ನಂಬಿ ಬರಬೇಕು.
ಆಯ್ತು, ಧನ್ಯವಾದಗಳು ಬಹಳ. ದೇವ್ರು ಒಳ್ಳೇದ್ ಮಾಡ್ಲಿ.
ಓಕೆ ಸ್ವಾಮಿ.
ನಮಸ್ತೆ ಸರ್, ನಾನು ನಿತ್ಯ ಅಂತ. ಸೊ ಇವಾಗ ಗೆದ್ದಲಿಯಿಂದನೇ ನಾವು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಮಿನಿಮಮ್ ಒಂದು ಫಿಫ್ಟೀನ್ ಟು ಸಿಕ್ಸ್ಟೀನ್ ಇಯರ್ಸಿಂದ ನಾವು ಬರ್ತಿದ್ದೀವಿ. ಸೊ ಏನೇ ನಮಗೆ ಪ್ರಾ ಪ್ರಯತ್ನ ಏನೇ ಏನಿಟ್ರೂ ಸಹ ನಮಗೆ ಕರೆಕ್ಟಾಗಿ ನಡೀತಿದೆ. ಮತ್ತು ನಾನು ಎಜುಕೇಷನ್ ವೈಸು ಎಲ್ಲ ಕೇಳಿದ್ದೀನಿ, ನನಗೆ ಅದೇ ಥರ ನಡ್ಸ್ಕೊಟ್ಟವ್ರೆ. ನನ್ನ ಕೆಲ್ಸಕ್ಕೋಸ್ಕರ ಬಂದು ಕೇಳಿದ್ದೀನಿ, ಅದೇ ಥರ ಅಮ್ಮ ನಡ್ಸ್ಕೊಟ್ಟವಳೆ. ಏನೇ ಕಷ್ಟ ಅಂತ ಬಂದರು ನಾನು ಮಾತ್ರ ಅಲ್ಲ, ಎಷ್ಟೋ ಜನ ಬಂದು ಇಲ್ಲಿ ಒಳ್ಳೇದಾಗಿದೆ ಬರ್ತಾವ್ರೆ. ಸೊ ಇದ್ಮೇ ಇದನ್ನ ನೋಡಿ ಇನ್ನು ಯಾರಾದರೂ ಬರಂಗಿದ್ರು ಬಂದು ನಂಬಿಕೆಯಿಂದ ಈ ಅಮ್ಮ ಹತ್ರ ಬಂದು ಏನು ಕಷ್ಟ ಇದ್ರೂ ತೀರಿಸ್ಕೊಂಡು ಹೋಗ್ಬೋದು.
ಎಷ್ಟು ವಾರಗಳ ಪರಿಹಾರ ಆಗುತ್ತೆ ಇದು?
ಆ ಅಮ್ಮ ಹತ್ರ ಕೇಳಿದ್ರೆ ಆ ಅಮ್ಮ ಹೇಳ್ತಾಳೆ ಒಂದೆರಡು ವಾರ ಇಲ್ಲ ಮೂರು ವಾರ ಅಂತಲೇ. ಅಷ್ಟು ದಿನದಲ್ಲೇ ನಮಗೆ ಎಲ್ಲ ಪರಿಹಾರ ಆಗುತ್ತೆ.
ಪರಿಹಾರ ಆಗುತ್ತೆ. ಹೌದಾ?
ಹೌದು, ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಟೂ ಹಂಡ್ರೆಡ್ ಪರ್ಸೆಂಟೇಜ್.
ಬರೋ ಜನಗಳಿಗೆ ಇದು ಹೇಳ್ತೀರಾ ನೀವು? ಹಂಡ್ರೆಡ್ ಪರ್ಸೆಂಟ್? ಹೌದಾ?
Yes, thank you.
Thank you, thank you very much. ನಮಸ್ಕಾರ ಸ್ವಾಮಿಗಳೇ, ಇವತ್ತು ಬಹಳ ವಿಶೇಷವಾದಂಥ ದಿನ, ಮಂಗಳವಾರ ದಿನ.
ನಮಸ್ಕಾರ. ಹೌದು
ನನಗೆ ಗೊತ್ತಾಯ್ತು ಇಲ್ಲಿ boyakonda gangamma ಇಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿ ಹೋಗಿ ವಿಡಿಯೋ ಮಾಡಬೇಕು ಅನಿಸ್ತು ನನಗೆ. ಯಾಕಂದ್ರೆ ಆ ಅಮ್ಮನ ಪ್ರಚಾರ ನಾಲ್ಕು ಕಡೆ ಆಗ್ತಾ ಇದೆ. ಇಲ್ಲಿ ಬಂದ ಭಕ್ತಾದಿಗಳು ನೂರು ಪರ್ಸೆಂಟ್ ನಮ್ಗೆ ಏನಾದ್ರೂ ಸಮಸ್ಯೆ ಇದ್ರೆ ಎಲ್ಲ ಬಗೆಹರಿಸ್ತಾ ಇದ್ದಾಳೆ ಆ ಅಮ್ಮ.
ಹಾಂ ಹೌದು.
ಅದಕ್ಕಾಗಿ ತಾವು ಸ್ವಲ್ಪ ಮಾಹಿತಿ ಕೊಡಿ.
ನಾವು ಇಪ್ಪತ್ತುವರೆ ಎರಡು ಎರಡು ವರ್ಷದಿಂದ ಪೂಜೆ ಮಾಡ್ತಾಯಿದ್ವಿ. ಭಕ್ತ ಬರೀ ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗ್ತೈತೆ. ನಂಬಿ ಬಂದಿರೋರು ಕೈ ಬಿಟ್ಟಿಲ್ಲ. ಮೂರು ವಾರ ಐದು ವಾರ ಪರಿಹಾರ ಆಗತ್ತೆ. ಅವ್ರು ಹೇಳ್ದಂಗೆ ಮಾಟ ಮಂತ್ರ ಆಗಲಿ, ಒಂದು ಧನ್ ಪಿಶಾಚ ಆಗಲಿ, ಒಂದು ಗ್ರಹ ಸಂಬಂಧ ಆಗಲಿ, ಮಕ್ಕಳ ಬಗ್ಗೆ ಆಗಲಿ, ಒಂದು ಕೋರ್ಟ್ ವ್ಯವಹಾರ ಆಗಲಿ, ಒಂದು ಮನೆ ಸಂಸಾರ ಆಗಲಿ, ಎಲ್ಲದಕ್ಕೂ ಪರಿಹಾರ ಸಿಕ್ಕತ್ತೆ.
ಹ್ಮ್ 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 ಹ್ಮ್
ನಾವು ಇಪ್ಪತ್ತೆರಡು ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀನಿ. ಗೆದ್ಲಲ್ಲಿ ಆಗಿದ್ವಿ ಫಸ್ಟು, ಅಲ್ಲಿಂದ ಇಲ್ಲಿ ಜಾಗ ತೆಗೆದು ದೇವಸ್ಥಾನ ದೊಡ್ಡದಾಗಿ ಮಾಡಿದ್ದೀವಿ.
ಹಾಂ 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 ಹಾಂ
ಬರೋ ಭಕ್ತಾದಿಗೋಸ್ಕರ ಮಾಡಿದ್ದೀವಿ.
ಹಾಂ
ವರ್ಷಕ್ಕೆ ಮೂರು ಸತಿ ಜಾತ್ರೆಗಳು ಮಾಡ್ತೀವಿ.
ಓಕೆ.
ಬರೋ ಭಕ್ತಾದಿಗೆಲ್ಲ ಪ್ರಸಾದ ಎಲ್ಲ ಒಳ್ಳೇದಾಗ್ತೈತೆ ಬರೋ ಭಕ್ತಾದಿಗೆಲ್ಲ.
ಹ್ಮ್ ಹ್ಮ್ ಇಲ್ಲಿ ಬರೋ ಭಕ್ತಾದಿಗಳಿಗೆ ಇನ್ನೊಂದು ಮಾಹಿತಿ ಸ್ವಾಮಿಗಳೇ, ಇಲ್ಲಿ ಅಡ್ರೆಸ್ ಹೇಳಿ, ಇಲ್ಲಿ ಹೆಂಗ್ ಬರ್ಬೇಕು, ಜನಗಳು ಬರ್ಬೇಕಂದ್ರೆ ಹೆಂಗ್ ಬರ್ಬೇಕು ಅಡ್ರೆಸ್ ಹೇಳಿ ಸರ್.
ನಮ್ಮ.
ಬಾಯಿಕೊಂಡ ಗಂಗಮ್ಮನವರ ಸನ್ನಿಧಾನಕ್ಕೆ ಒಂದು ಅಡ್ರೆಸ್ ಹೆಂಗ್ ಬರ್ಬೇಕು ಭಕ್ತಾದಿಗಳು, ಅದು ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್ ಇದು ಮತ್ತೆ ಊರು ಬಂದು ಚೊಕ್ನಹಳ್ಳಿ ಅಂತ ಹೇಳ್ಬಿಟ್ಟಿದೆ ಇಲ್ಲಿ.
ಓಕೆ.
ಅಲ್ಲಿ ಮೆಜೆಸ್ಟಿಕ್ಕಿಂದ ಆಲ್ಮೋಸ್ಟ್ ಅಲ್ಲಿ ಬಾಗ್ಲೂರು ಬಸ್ ಬರುತ್ತೆ, ಚಾಕ್ಲೇಟ್ ಬಾಗ್ಲೂರು ಅಂತ ಇದೆ, ಅಲ್ಲಿಗೆ ಬಸ್ ಬರುತ್ತೆ.
ಹ್ಮ್
ಅಲ್ಲಿಂದ ಮತ್ತೆ ಆಟೋ ಇದೆ, ಬಸ್ ಇದೆ, ಯಾವುದ್ರಲ್ಲಿ ಬೇಕಾದರೂ ಬರ್ಬೋದು.
ಹ್ಮ್ ಹ್ಮ್
ಬಸ್ಸು ಟೈಮ್ಗೆ ಬರುತ್ತೆ, ಒಂದೊಂದು ಅವರ್ ಒಂದೊಂದು ಬಸ್ ಇದೆ, ಆಟೋ ಇದೆ, ಬರ್ಬೋದು ಅದರಲ್ಲಿ.
ಹ್ಮ್ ಹ್ಮ್
ಅಕಸ್ಮಾತು ಬರೋಕ್ಕಾಗಲಿಲ್ಲ ಅನ್ನೋರು ಡಿಸ್ಪ್ಲೇ ಮೇಲೆ ನಂಬರ್ ಬರುತ್ತೆ ಸ್ಕ್ರೀನ್ ಮೇಲೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಸ್ವಾಮಿಗಳು ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು ಸರ್ ಇಲ್ಲಿಗೆ.
ಬರ್ಬೋದಾ? ಸಮಸ್ಯೆ ಏನೇ ಇರಲಿ ಬರ್ಬೋದಾ?
ಹಾಂ, ಬರ್ಬೋದು. ಸಮಸ್ಯೆ ಏನೇ ಇರಲಿ ಎಲ್ಲ ಕ್ಲಿಯರ್ ಆಗುತ್ತೆ, ಚೆನ್ನಾಗಿದೆ ಇಲ್ಲಿ.
ಹ್ಮ್
ನಾವು ಯಾಕಂದ್ರೆ ನಾವು ಬರ್ತಾನೆ ಇದ್ದೀವಿ, ನಾನು ಒಂದು ಮೂರು ವರ್ಷದಿಂದ ಇದೇ ಇದೇ ತಾಯಿ ಸೇವೆ ಮಾಡ್ತಾನೆ ಇದ್ದೀನಿ, ನಮಗೂ ಚೆನ್ನಾಗಿ ಆಗಿದೆ.
ಹ್ಮ್ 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 ಬರ್ಬೋದಾ?
ಬರೋರು ಏನಿದ್ರು ಆರಾಮಾಗಿ ಬರ್ಬೋದು ಸರ್ ಇಲ್ಲಿಗೆ.
ಅಮ್ಮನ ನಂಬ್ಕೊಂಡು ಬರ್ಬೋದಾ?
ಎಲ್ಲ ಎಲ್ಲ ಫೆಸಿಲಿಟೀಸ್ ಚೆನ್ನಾಗಿದೆ ಈ ಕಡೆ, ಅಮ್ಮನವ್ರು ನಂಬಿ ಬರ್ಬೋದು.
ಹ್ಮ್ ಹ್ಮ್ Thank you sir, thank you very much.
Okay sir.